ಸಿದ್ದರಾಮಯ್ಯನವ್ರ ನಂತರದ ಚಾಲ್ತಿಯಲ್ಲಿ ಹೆಸರಿರೋದು ನಮ್ಮ ಬಸವರಾಜಣ್ಣವರೇ. ಅದೇ ರೀತಿ ಅವ್ರ ಕೆಲಸ ಕೂಡ ಅವ್ರಿಗಿಂತ ಹೆಚ್ಚು ವೇಗದಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹುಟ್ಟುಹಬ್ಬಕ್ಕೆ ನಿಮ್ಗೆ 4:30ಗೆ ಫೋನ್ ಮಾಡಿ ಎಲ್ಲಿ ಇನ್ನೂ ರೆಡಿ ಆಗಿಲ್ವ ಅಂತ ಕೇಳ್ತಿದ್ದಾರೆ. ಇದ್ರ ಬಗ್ಗೆ ತಾವೇ ಹೇಳ್ತೀರಾ? ವಿಶ್ ಮಾಡ್ತಾ
ಬಸವರಾಜಣ್ಣವರು ಯಾವುದೇ ಕೆಲಸದಲ್ಲೂ ಭಾಳ ಶ್ರದ್ಧೆ ಮತ್ತು ಅವರಲ್ಲಿರ್ತಕ್ಕಂಥ ಒಂದು ಕೆಲಸದಲ್ಲಿರ್ತಕ್ಕಂಥ ಆಸಕ್ತಿ ಇಡೀ ಕ್ಷೇತ್ರದಲ್ಲಿ ಎಲ್ಲ ನಾಯಕರುಗಳಿಗೆ ಅದೊಂದು ಮಾರ್ಗದರ್ಶನ ಅಂತ ಹೇಳ್ಬೋದು. ಅವರು ಇವತ್ತಿನ ದಿವಸ 61ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಏನು ಮಾಡ್ತಾ ಇದ್ದಾರೆ. ಇಡೀ ಕ್ಷೇತ್ರದಲ್ಲಿ ಹಬ್ಬದ ವಾತಾವರಣ ಇದೆ. ಏನು ನಾವು ಕರ್ನಾಟಕದಲ್ಲಿ ನಾಡ ಹಬ್ಬ ಅಂತ ದಸರಾ ಅಂತ ಏನು ನಾವು ಮಾಡ್ತೀವಿ, ಅದೇ ರೀತಿಯಾಗಿ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿ ಜನ ಆಚರಣೆ ಮಾಡ್ತಾರೆ. ಅದಕ್ಕೆ ಕಾರಣ ಏನು ಅಂತಂದರೆ ಅವ್ರ ಜನಗಳ ಜೊತೆಯಲ್ಲಿರ್ತಕ್ಕಂಥ ಒಂದು ಒಡನಾಟ. ಅವ್ರು ಯಾವುದೇ ರೀತಿ ಒಂದು ಬಡವರಾಗಿರಲಿ ಶ್ರೀಮಂತರಾಗಿರಲಿ, ಅವ್ರು ಯಾವುದೇ ರೀತಿ ಕೆಲಸ ಕಾರ್ಯಗಳಿಗೆ ಬರಲಿ, ಬರಿಗೈಯಲ್ಲಿ ಹೋಗೋದಿಲ್ಲ. ಅವರೆಲ್ಲ ಕೆಲಸ ಕಾರ್ಯಗಳಲ್ಲೂ ಭಾಗಿಯಾಗಿ ಅವ್ರು ಎಲ್ಲ ರೀತಿ ಸಹಾಯನ ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ. ಆ ಒಂದು ಮನೋಭಾವನೆ ಅವರು ಮುಂದೆ ಕೂಡ ಉಳಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಆಶಾಭಾವನೆ ವ್ಯಕ್ತಪಡಿಸ್ತಾ 61ನೇ ವರ್ಷದ ಶುಭಾಶಯಗಳನ್ನು ನಾವು ಎಲ್ಲ ನನ್ನ ಸಂಗಡಿಗರ ಪರವಾಗಿ, ಎಲ್ಲ ನನ್ನ ಕೆಆರ್ ಪುರಂ ಕ್ಷೇತ್ರದ ಜನತೆಯ ಪರವಾಗಿ ತಿಳಿಸೋಕೆ ಇಚ್ಛೆಪಡ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಅವರು ಹಿಂದೆ ನಗರಾಭಿವೃದ್ಧಿ ಸಚಿವರಾಗಿದ್ದರು, ಮುಂದಿನ ದಿನಗಳಲ್ಲಿ ಕೂಡ ಅವರು ಕ್ಷೇತ್ರಕ್ಕೆ ಮೀಸಲಾಗಿರದೆ ಇಡೀ ರಾಜ್ಯಕ್ಕೆ ಅವರ ಒಂದು ಸೇವೆ ವಿಸ್ತರಿಸಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಮುಂದಿನ ದಿನಗಳಲ್ಲಿ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಮಂತ್ರಿಗಳಾಗಿ ಅವರು ಇನ್ನೂ ಕರ್ನಾಟಕಕ್ಕೆ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲಿ ಅನ್ನೋ ಒಂದು ಭಾವನೆಯನ್ನು ನಾನು ಈ ರೀತಿ ಈ ಒಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ರೀತಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ಸರ್, ಎಲ್ಲರೂ ಹೇಳ್ತಾ ಇದ್ದಾರೆ ಅಹಿಂದ ನಾಯಕ ಸಿದ್ದರಾಮಯ್ಯ ನಂತರ ಬಿ.ಎ.
ಧನ್ಯವಾದಗಳು.
ಬಸವರಾಜ್ ಅವರು ಅಂತ ಹೇಳಿದ್ದಾರೆ. ತಾವು ಇದಕ್ಕೇನು ಹೇಳ್ತೀರಾ ಸರ್?
ಹೌದು ಹೌದು, ಅದು ಸತ್ಯನೇ. ಅವರು ಈಗ ಒಂದು ಮಾಸ್ ಲೀಡರ್ ಅಂತ ಏನು ಹೇಳ್ತೀವಿ, ಆ ಒಂದು ಕುರುಬ ಜನಾಂಗದ ಒಂದು ನಾಯಕರು ಅಂತ ಕೂಡ ಸಿದ್ದರಾಮಯ್ಯನವ್ರು ಗುರುತಿಸ್ಕೊಂಡಿದ್ದಾರೆ. ಅದರಲ್ಲಿ ಅಹಿಂದ ನಾಯಕರು ಅಂತ ನೀವೇನು ಹೇಳ್ತಾ ಇದ್ದೀರಿ, ಅದರಲ್ಲಿ ಸಿದ್ದರಾಮಯ್ಯನವ್ರ ನಂತರದ ಚಾಲ್ತಿಯಲ್ಲಿ ಹೆಸರಿರೋದು ನಮ್ಮ ಬಸವರಾಜಣ್ಣವರೇ. ಅದೇ ರೀತಿ ಅವ್ರ ಕೆಲಸ ಕೂಡ ಅವ್ರಿಗಿಂತ ಹೆಚ್ಚು ವೇಗದಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದೊಂದು ಭಾಳ ವಿಶೇಷವಾದಂಥ ವಿಷಯ. ಹಾಗಾಗಿ ಅವ್ರಿಗೆ ಭಗವಂತ ಆ ಒಂದು ಎತ್ತರದ ಸ್ಥಾನವನ್ನು ಕೊಟ್ಟು ಎಲ್ಲ ಜನತೆಗೂ ಆ ಒಂದು ಸೌಕರ್ಯ ಸಿಗಲಿ, ಅವ್ರ ಕಡೆಯಿಂದ ಸೇವೆ ಸಿಗಲಿ ಅಂತ ನಾವು ಆಶಾಭಾವನೆ ವ್ಯಕ್ತಪಡಿಸ್ತೀವಿ. ಆ ಭಗವಂತನಲ್ಲಿ ಆ ಒಂದು ಶಕ್ತಿಯನ್ನು ಅವ್ರು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಧನ್ಯವಾದಗಳು.